ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತಿನ ದಿನಾಂಕ 24 ಆಗಸ್ಟ್ 2024, ಶನಿವಾರ. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ನಾನು ಪ್ರತಿ ಶನಿವಾರ ಸರ್ಕಾರಿ ಶಾಲಾ ಮಕ್ಕಳಿಗೆ ಗಣಿತ ಪಾಠವನ್ನು ಉಚಿತವಾಗಿ ಪಾಠ ಮಾಡಲು ಹೋಗ್ತೇನೆ. ಕಾರಣ ಏನು ಅಂದರೆ, NMMS ಎನ್ನುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅವರು ಉತ್ತೀರ್ಣರಾದರೆ ಅವರಿಗೆ 4 ವರ್ಷ, ಅಂದರೆ 9ನೇ ಕ್ಲಾಸ್, 10ನೇ ಕ್ಲಾಸ್, ಫಸ್ಟ್ PUC ಮತ್ತು ಸೆಕೆಂಡ್ PUCಗೆ 4 ವರ್ಷ 1000 ರೂಪಾಯಿಯಂತೆ ಪ್ರತಿ ತಿಂಗಳು 48,000 4 ವರ್ಷಕ್ಕೆ ಅವರಿಗೆ ವಿದ್ಯಾರ್ಥಿ ವೇತನ ಸಿಗುತ್ತೆ. ಅದಕ್ಕಾಗಿ ನನ್ನ ಒಂದು ಅಳಿಲು ಸೇವೆ ಮಾಡೋಣ ಅಂತ ನಾನು ಉಚಿತವಾಗಿ ಅವರಿಗೆ ಗಣಿತ ಪಾಠವನ್ನು ಮಾಡ್ತಾ ಇದ್ದೇನೆ. ಇವತ್ತು ಶಾಲೆಯಲ್ಲಿ ಒಬ್ಬ ಹುಡುಗಿ ಅಂದರೆ ವಿದ್ಯಾರ್ಥಿನಿ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ಹಳೆಯ ಕಾಲದ ಶಾಲಾ ಮಕ್ಕಳಿಗೂ ಮತ್ತು ಇಂದಿನ ಕಾಲದ ಶಾಲಾ ಮಕ್ಕಳಿಗೂ ಇರುವ ವ್ಯತ್ಯಾಸವೇನು ಎಂದು. ನನಗೆ ಅನಿಸುತ್ತೆ, ಹಳೆಯ ಕಾಲದ ವಿದ್ಯಾರ್ಥಿಗೂ ಮತ್ತು ಈಗಿನ ಕಾಲದ ವಿದ್ಯಾರ್ಥಿಗಳಿಗೂ ತುಂಬಾ ವ್ಯತ್ಯಾಸ ಇದೆ. ಅದರಲ್ಲಿ ಒಂದೆರಡು ಮೂರು ಹೇಳ್ತೇನೆ. ನನ್ನ ಪ್ರಕಾರ 1990ರ ಮೊದಲು ಯಾವುದೇ ಶಾಲೆಯ ಮಕ್ಕಳಿಗೆ ಅಂದರೆ ಹುಡುಗಿಯರಿಗೆ ರೂಪಾಲಯ ಇರಲೇ ಇಲ್ಲ, ಅಂದರೆ ಬ್ಯೂಟಿ ಪಾರ್ಲರ್ ಇರಲಿಲ್ಲ, ಹಾಗೂ ಅವರಿಗೆ ಮೊಬೈಲು ಸಹ ಇರಲಿಲ್ಲ. ಅದಕ್ಕಾಗಿ ಅವರಿಗೆ ತಮ್ಮ ಸೌಂದರ್ಯಕ್ಕಿಂತ ಅಥವಾ ಆಟ ಆಡುವುದಕ್ಕಿಂತ ತಮ್ಮ ವಿದ್ಯಾಭ್ಯಾಸ ಮತ್ತು ಭವಿಷ್ಯದ ಬಗ್ಗೆ ತುಂಬಾ ಕಾಳಜಿ ಇತ್ತು. ಅದೇ ರೀತಿ ಹುಡುಗರಿಗೂ ಸಹ ತಮ್ಮ ಭವಿಷ್ಯ ಮತ್ತು ಕೆಲಸದ ಬಗ್ಗೆ ತುಂಬಾ ಕಾಳಜಿ ಇತ್ತು. ಯಾಕೆಂದರೆ ಅವರೆಲ್ಲ ಬಡತನದಲ್ಲಿ ತುಂಬ ಜನ ಇದ್ದರು 1990ರ ಮೊದಲು. ಕನಿಷ್ಠ ಪಕ್ಷ ಅವರಿಗೆ ಸರ್ಕಾರಿ ಶಾಲೆ ಆಗಿಲ್ಲ ಅಂದ್ರೂ ಯಾವ್ದಾದ್ರು ಖಾಸಗಿ ಶಾಲೆಯಲ್ಲಾದರೂ ಅಥವಾ ಖಾಸಗಿ ಕೆಲಸವನ್ನಾದರೂ ಪಡ್ಕೊಳ್ಳೇಬೇಕು, ಸರ್ಕಾರಿ ಕೆಲಸ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ ಅನ್ನೋ ಒಂದು ಉದ್ದೇಶದಿಂದ, ಕಾಳಜಿಯಿಂದ, ತಮ್ಮ ಭವಿಷ್ಯದ ಭಯದಿಂದ ಅವಾಗ ಅವರು ಓದ್ತಾ ಇದ್ರು ಗಂಡು ಹುಡುಗರು. ಆದರೆ ಇಂದಿನ ಕಾಲದ ಅಂದರೆ ಈಗಿನ ಶಾಲಾ ಮಕ್ಕಳಿಗೆ ಅಂದರೆ ವಿಶೇಷವಾಗಿ ಹುಡುಗಿಯರಿಗೆ ತಮ್ಮ ಓದು ಬರಹ ಮತ್ತು ಭವಿಷ್ಯಕ್ಕಿಂತ ಹೆಚ್ಚು ತಮ್ಮ ಸೌಂದರ್ಯದ ಬಗ್ಗೆನೇ ಕಾಳಜಿ ಇದೆ ಮತ್ತು ಯಾವಾಗಲೂ ಮೊಬೈಲ್ ಜೊತೆಗೆ ಹೆಚ್ಚು ಕಡಿಮೆ 100ಕ್ಕೆ 70ರಿಂದ 80ರಷ್ಟು ಶೇಕಡ ಹುಡುಗಿಯರು ಆಟ ಆಡ್ತಾ ಇರ್ತಾರೆ ಮೊಬೈಲ್ ಜೊತೆಗೆ. ಹಾಗೂ ಕನಿಷ್ಠ ಪಕ್ಷ ಶೇಕಡ 50ರಷ್ಟಾದರೂ ಯಾವುದಾದ್ರು ರೂಪಾಲಯಕ್ಕೆ ಹೋಗ್ತಾರೆ, ಅಂದರೆ ಬ್ಯೂಟಿ ಪಾರ್ಲರ್ಗೆ ಹೋಗ್ತಾರೆ. ಹಾಗೇನೆ ಹುಡುಗರು ಮೊದಲು ಆಟ ಆಡುವ ಅಷ್ಟು ಹುಚ್ಚು ಇಲ್ಲದೇ ಇದ್ರೂ ಈಗ ಎಲ್ಲರೂ ಮೊಬೈಲ್ನ ಜಾಸ್ತಿ ಉಪಯೋಗಿಸ್ತಾರೆ. ತಮ್ಮ ಓದು ಬರಹ ಭವಿಷ್ಯಕ್ಕಿಂತ ಮೊಬೈಲ್ನ ಬಗ್ಗೆ ಬಹಳಷ್ಟು ಕಾಳಜಿ ಇದೆ ಮತ್ತು ಅವರು ಕೇವಲ ಪುಸ್ತಕದಲ್ಲಿರುವ ವಿಷಯವನ್ನಷ್ಟೇ ತಿಳ್ಕೊತಾರೆ. ಸಾಮಾನ್ಯ ಜ್ಞಾನದ ಬಗ್ಗೆ ಯಾರು ತಲೆ ಕೆಡಿಸ್ಕೊಳಲ್ಲ. ಹೆಚ್ಚು ಹೆಚ್ಚು ಪುಸ್ತಕವನ್ನು ಓದೋದಕ್ಕೆ ಪ್ರಯತ್ನ ಮಾಡಲ್ಲ ಅಥವಾ ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಲ್ಲ.
ಹಾಗಾಗಿ ಅಂದಿನ ಕಾಲದಲ್ಲಿ ಓದಿರುವ ಎಲ್ಲ ವಿದ್ಯಾರ್ಥಿಗಳಿಗೆ, ಅಂದರೆ ನಮ್ಮಂಥ ನಮ್ಮ ಜನ್ರೇಷನಿಗೆ ಎಲ್ಲರಿಗೂ ಆದಷ್ಟು ಸಾಮಾನ್ಯ ಜ್ಞಾನನೂ ಜಾಸ್ತಿ ಇದೆ ಮತ್ತು ಎಲ್ಲರೂ ಚೆನ್ನಾಗಿ ಓದಿದ್ದಾರೆ. 100ಕ್ಕೆ 60-70% ಶೇಕಡದಷ್ಟು ಓದಿದ್ದಾರೆ. ಈಗಿನ ಕಾಲದ ಮಕ್ಕಳಿಗೆ 100ಕ್ಕೆ 100ರಷ್ಟು ಅಂಕ ತೆಗೆದ್ರೂ ಸಾಮಾನ್ಯ ಜ್ಞಾನ ಇರುವುದು ಬಹಳನೇ ಕಡಿಮೆ. ಇನ್ನು ಹೇಳ್ತಾ ಇದ್ರೆ ತುಂಬ ಇದೆ. ಇದು ಇವತ್ತಿನ ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.